ನೋಡ್ರಿ ನಿಮ್ಮವ ಏನು ಬೆಲೆ ಕಟ್ಟಿರ ಸರ್?
ಹಾಂ ಎಪ್ಪತ್ತೈದು ಸಾವಿರ.
ಎಪ್ಪತ್ತೈದು ಸಾವಿರ. ಹೋರಿಕರನ ಹೆಣ್ಗರ?
ಹೆಣ್ಗರ.
ಹ್ಞೂ, ಇನ್ನು ಅಲ್ಲಿ ಬಂದಿಲ್ಲ. ಹಾಂ ಹ್ಞೂ, ಏನು ಒಂದು ವರ್ಷ ಅಲ್ವಾ?
ಇನ್ನಿಲ್ಲ. ಹ್ಞೂ, ಒಂದು ವರ್ಷ.
ಹ್ಞೂ ಹ್ಞೂ. ಅವು ಇವು
ಬೆಳ್ಳೂರು.
ಅವೆಷ್ಟು?
ಬೆಳ್ಳೂರು ಬೆಳ್ಳೂರು.
ಅಲ್ಲ, ಎಷ್ಟು ಅಂತ ಅವು ರೇಟು?
ಸರ್, ರೇಟ್ ಎಪ್ಪತ್ತೈದು ಸಾವಿರ.
ರೇಟು ರೇಟು ಎಪ್ಪತ್ತೈದು ಸಾವಿರ. ಅದು ಹೆಣ್ಗರನಾ?
ಹಾಂ, ಹೆಣ್ಗರ.
ಒಳ್ಳೆ ಒಳ್ಳೆ ಹೋರಿಕರ ಕಣ್ಣ ಕಾಣ್ತವೆ. ಯಾವ ಯಜಮಾನ್ರೆ?
ಲಕ್ಷ್ಮೀಪುರ.
ಲಕ್ಷ್ಮೀಪುರ ತಾಲೂಕು,
ರಾಮನಗರ ತಾಲೂಕು.
ಮಂಡ್ಯ ಜಿಲ್ಲೆ. ಯಾವಾಗ ಬಂದ್ರಿ?
ನಾವು ಸೋಮವಾರ.
ಸೋಮವಾರ ಬಂದ್ರಿ. ಎಲ್ಲರಿಗೂ ನಮಸ್ಕಾರ. ನಾನಿವತ್ತು jodugatteಗೆ ಬಂದಿದ್ದೀನಿ. ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ. Jodugatte ದನಗಳ ಜಾತ್ರೆ ಎರಡು ಸಾವಿರದ ಇಪ್ಪತ್ತೈದು ಆರಂಭ ಆಗಿದೆ. ಇವತ್ತು ಗುರುವಾರ ಅಲ್ವಾ?
ಹಾಂ ಸರ್, ಬುಧವಾರ.
ಗುರುವಾರ ಅಲ್ವಾ ಇವತ್ತು? ಬುಧವಾರ.
ಹಾಂ.
ಹ್ಞೂ, ಬುಧವಾರ ಇವತ್ತು ಐದನೇ ತಾರೀಕಲ್ವಾ?
ಹಾಂ, ಇವತ್ತೈದು.
ಹ್ಞೂ ಹ್ಞೂ. Jodugatte ದನಗಳ ಜಾತ್ರೆ ಎರಡು ಸಾವಿರದ ಇಪ್ಪತ್ತೈದು ಈಗಾಗಲೇ ಆರಂಭ ಆಗಿದೆ. ನಾನು ಮೊದಲೇ ಒಂದು ವಿಡಿಯೋ ಮಾಡ್ಕೊ ಹೋಗಿದ್ದೆ, ಇವತ್ತು ತಿರ್ಗಾ ಬಂದಿದ್ದೀನಿ. ಇನ್ನು ಒಂದ್ ಎರಡು ಮೂರು ದಿನ ಇರ್ಬೋದಲ್ವಾ?
ಹಾಂ
ಒಂದ್ ಎರಡು ಮೂರು ದಿನ ಇರ್ಬೋದು. ಆ ಹ್ಮ್.
ಹಾಂ, ಇರುತ್ತೆ.
ತುಮಕೂರು ಜಿಲ್ಲೆಯ ಪ್ರಥಮ ಜಾತ್ರೆ ಮತ್ತು ಕರ್ನಾಟಕ ರಾಜ್ಯದ ಇದು ಎರಡನೇ ಜಾತ್ರೆ. ಮೊದಲು ದೇವರಗುಡ್ಡ ಆಯಿತು, ಈಗ jodugatte ದನಗಳ ಜಾತ್ರೆ ಎರಡು ಸಾವಿರದ ಇಪ್ಪತ್ತೈದು ಈಗಾಗಲೇ ಆರಂಭ ಆಗಿದೆ. ಕರ್ನಾಟಕದ ನಾನಾ ಮೂಲೆಯಿಂದ ಇಲ್ಲಿಗೆ ರೈತರು ಬರ್ತಾರೆ. ಅವರು ಸಾಕಿ ಬೆಳೆಸಿರುವ ಪ್ರೀತಿಯ ಜಾನುವಾರುಗಳನ್ನು ತಗೊಂಬರ್ತಾರೆ, ಮಾರಾಟ ಮಾಡ್ತಾರೆ, ಖರೀದಿ ಮಾಡ್ತಾರೆ, ಈ ಜಾತ್ರೆಯ ಭಾಗ ಆಗ್ತಾರೆ. ರೈತರು ಜಾಸ್ತಿ ಬರ್ತಾರೆ ಇಲ್ಲಿ, ಅದ್ರ ಜೊತೆ ವ್ಯಾಪಾರಸ್ಥರು ಬರ್ತಾರೆ, ಖರೀದಿದಾರರು ಬರ್ತಾರೆ. ಎಲ್ಲರೂ ಸೇರಿ ಒಂದು ಜಾತ್ರೆಯ ಸೊಬಗನ್ನ ನಿರ್ಮಾಣ ಮಾಡ್ತಾರೆ. ನಾನಿವತ್ತು ಬೆಳ್ಳಂ ಬೆಳಗ್ಗೆನೆ ಬಂದೆ. ಎಲ್ಲರಿಗೂ Indian hallikar ಪ್ರೀತಿಪೂರ್ವಕ ಸ್ವಾಗತ. ವೀಕ್ಷಕರೇ, ಹಳ್ಳಿಕಾರ್ ರೈತರ ಬೆನ್ನೆಲುಬು. ಹಾಗಾಗಿ ನಾವು ಈ ತಳಿಯನ್ನ, ನಾವು ಈ ಪರಂಪರೆಯಿಂದ ಬಂದಿರುವಂಥ ತಳಿಯನ್ನ ನಾವು ಮುಂದಿನ ಪೀಳಿಗೆ ನಾವು ಉಳಿಸ್ಕೋಬೇಕು. ಹಾಗಾಗಿ ಹಳ್ಳಿಕಾರ್ ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು. ಇದು ಎಲ್ಲರ ಜವಾಬ್ದಾರಿ. ಯಾವ ಯಜಮಾನ್ರೆ?
ಏ ನಮ್ಮ ಮೂರು ಮೂಗೂರು ಹ್ಞೂ ಮೈಸೂರು.
ಆ ಮೂಗೂರು ತಾಲ್ಲೂಕು? ಓ, ಮೈಸೂರು. ಅಲ್ಲಿಂದ ಬಂದ್ರಿ? ಹ್ಮ್ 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 ಅಲ್ಲಿಂದ ಬಂದ್ರಿ?
ಹಾಂ ಹಾಂ, ದನ ತೆಗೆಂಬಂದು ಬಂದೆ, ನಿನ್ನೆ ಬಂದೆ.
ಯಾವ ಯಾವಾಗ ಬಂದ್ರಿ? ಅಲ್ಲೇ ಬಂದ್ರ? ಏನ್ ತಗೊಳ್ತಾ ಇದ್ದೀರಾ?
ಹ್ಞೂ, ತಕೋ.
ಹ್ಮ್, ಇನ್ನೂ ಆಗಿಲ್ಲ.
ಇನ್ನೂ ಆಗಿಲ್ಲ.
ವರ್ಷಕ್ಕೊಂದ್ಸಲ ಜಾತ್ರೆ ಇದು, jodugatte ದನಗಳ ಜಾತ್ರೆ. ತುಮಕೂರು ಜಿಲ್ಲೆಯ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ದನಗಳ ಜಾತ್ರೆ. ಜಾತ್ರೆ ಅಂದ್ರೆ ಒಂದು ಕೂಡು ಕುಟುಂಬ ಇದ್ದ ಹಾಗೆ. ರೈತರು ಒಂದ್ ಕಡೆ ಸೇರ್ತಾರೆ, ಒಂದ್ ಕಡೆ ಸೇರಿ ಅನೇಕ ವಿಷಯಗಳನ್ನ ಚರ್ಚೆ ಮಾಡ್ತಾರೆ. ಮಳೆ, ಬೆಳೆ, ಇನ್ನು ಅನೇಕ ವಿಷಯಗಳ ಬಗ್ಗೆ ಅವ್ರು ಚರ್ಚೆ ಮಾಡ್ತಾರೆ, ದನಕರುಗಳ ಬಗ್ಗೆ. ಹಾಗಾಗಿ ಸಂತೆ ಅನ್ನೋದೇ ಒಂದು ಕೂಡು ಕುಟುಂಬ, ಒಂದು ಮುಕ್ತ ಬಯಲು. ಎಲ್ಲರೂ ಒಂದ್ ಕಡೆ ಸೇರಿ ಚರ್ಚೆ ಮಾಡ್ತಾರೆ.
ನೋಡ್ರಿ, ಏನ್ ಬೆಲೆ ಕಟ್ಟಿದ್ದೀರಾ? ಹೇಳಿ ಹೇಳಿ. ಒಂದು ಇಪ್ಪತ್ತೈದು. ಇದೆ ಇದೆ ಇದೆ. ಒಂದು ಲಕ್ಷದ ಇಪ್ಪತ್ ಒಂದು ಇಪ್ಪತ್ತೈದು ಅಂತ.
ಒಂದು ಲಕ್ಷದ ಇಪ್ಪತ್ತೈದು ಸಾವಿರ.
ಓಹೋ, ಚೆನ್ನಾಗಿದಾವ್ರಿ, ಫೈನ್. ನೋಡ್ರ, ನಿಮ್ದಾ?
ಅಲ್ಲಿ ನಮ್ಮ
ಹೌದಾ? ಏನ್ ಬೆಲೆ ಕಟ್ಟಿದ್ದೀರಾ?
ಐವತ್ತೈದು.
ಐವತ್ತೈದಾ?
ಹಾಂ, ಕಿವಿ ಮುರಿದಾಗ್ಬಿಟ್ಟದೆ, ಅದಕ್ಕೆ ಕಮ್ಮಿ ಕೇಳ್ತಾರೆ.
ಇರ್ಲಿ ಇರ್ಲಿ. ಐವತ್ತೈದಾ?
ಹ್ಞೂ.
ಹೆಣ್ಗರನ ಗಂಡ್ಗರನ?
ಓರಿ ಓರಿ.
ಓರಿ. ಓ, ಇವು ಅವು ನಿಮ್ಮವನ?
ಹಾಂ, ಅವು ಅರವತ್ತೈದು.
ಅವೆಷ್ಟು? ಅರವತ್ತೈದು. ಅದು ಒಂಟಿ?
ಒಂಟಿ ಮೂವತ್ತು.
ಒಂಟಿ ಮೂವತ್ತು. ಎಲ್ಲ ಗಂಡ್ಗರನ?
ಹ್ಞೂ, ಎಲ್ಲ ಓರಿ.
ಹ್ಞೂ, ಓಲೆ, ಪರವಾಗಿಲ್ಲ. ಇಷ್ಟೊತ್ತಿಗೆ ವ್ಯಾಪಾರ ಆಗ್ಬೇಕಾಯ್ತು ಇವೆಲ್ಲ ಅಲ್ವಾ? ಯಾವ ಯಜಮಾನ್ರೆ?
ಕದಬಳ್ಳಿ,
ಕದಬಳ್ಳಿ, ಚಂದ್ರಪಟ್ಟಣ, ರಾಮನಗರ.
ನಾಗಮಂಗಲ ತಾಲೂಕು. ಹ್ಞೂ, ನಾಗಮಂಗಲ ನಾಗಮಂಗಲ.
ಓಹೋ, ನಾಗಮಂಗಲ, ನಾಗಮಂಗಲ. ಸರಿ ಸರಿ ಸರಿ. ಕದಬಳ್ಳಿ ಸಂತೆ ಇತ್ತಲ್ವಾ ಮುಂಚೆ?
ಹಾಂ ಹಾಂ ಹಾಂ.
ದೊಡ್ಡ ಸಂತೆ ಅದು ಅಲ್ವಾ?
ದಬ್ದಸು.
ತೆಂಗಿನಕಾಯಿ ಇದಾ?
ಹ್ಞೂ.
ಹಾಂ ಹಾಂ. ಇದೆಷ್ಟು?
ನಲವತ್ತು.
ನಲವತ್ತು. ಹಳ್ಳಿಕಾರ್ ತಳಿ ಅಲ್ವಾ ಇದು?
ಹಳ್ಳಿಕಾರು.
ಹ್ಞೂ ಹ್ಞೂ.
ಇವತ್ತು ಬಂದಿದೆ ಸರ್.
ಏ ಬಂದೆ, ಆಲ ಬಂದೆ, ಒಂದ್ಸಲಿ ಬಂದು ಹೋಗಿದ್ದೆ. ಹ್ಞೂ,
ಒಳ್ಳೊಳ್ಳೆ ಎತ್ತು ಹೊಡ್ಕೋಬೇಕು.
ಇರಲಿ ಇರಲಿ, ಈಗ ಒಳಗಡೆ ಹೋಗ್ತೀವಿ ಈಗ.
ಹ್ಞೂ ಹ್ಞೂ.
ನೀವು ಬೆಳಂ ಬೆಳಗ್ಗೆನೆ ಬಂದ್ಬಿಟ್ಟಿದ್ದೀರಾ?
ನಮ್ದು ಇದೆ ಇಲ್ಲೇ ಮನೆ.
ಓ, ಸರಿ ಸರಿ ಸರಿ.
ಹ್ಞೂ.
ಆ ಮಾಳದಲ್ಲಿ ಒಳ್ಳೆ ಒಳ್ಳೆ ಇರ್ತವೆ.
ಯಾಕಂದ್ರೆ ಖರ್ಚು ವೆಚ್ಚ ಜಾಸ್ತಿ ಆಗುತ್ತಲ್ವಾ? ಹ್ಮ್
ನಿನ್ನೆ ಇವತ್ತು ನಿನ್ನೆ ಮೊನ್ನೆ ಎಲ್ಲ ಚೆನ್ನಾಗಿ ನಡೀತು.
ನಡೀತಾ? ಅದೇ ನಾನು ಮುಂಚೆ ಬಂದಿದ್ದೆ ಅವಾಗ.
ನೀವು ಮುಂಚೆ ಬಂದು ಹೋದ್ರೆ ನಿನ್ನೆ ಮೊನ್ನೆ ಬರ್ಬೇಕಾಗಿತ್ತು, ನಿನ್ನೆ ಜೋರಿತ್ತು,
ಹೌದಾ? ಹಾ ಹಾ.
ನಿನ್ನೆ ಮೊನ್ನೆ ಒಳ್ಳೆ ವ್ಯಾಪಾರ ಆಯ್ತು.
ಹೌದಾ?
ಜನನು ಜಾಸ್ತಿ ಇದ್ರು, ವ್ಯಾಪಾರ ತಗೊಳ್ಳೋರು ಮಾರೋರು ಎಲ್ಲ.
ಹೌದಾ?
ಹೌದೌದು, ಪರವಾಗಿಲ್ಲ.
ಹೌದಾ?
ಹ್ಞೂ, ನಿನ್ನೆ ಮೊನ್ನೆ.
ಇರ್ಲಿ ಇರ್ಲಿ. ಯಜಮಾನ್ರೆ, ಹಾ ನಡೀರಿ.
ಹಾ, ಬನ್ನಿ ಬನ್ನಿ. ಅಣ್ಣ ಎಷ್ಟು ಹೇಳ.
ಇರ್ಲಿ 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 ಇರ್ಲಿ. ಬೆಳಿಗ್ಗೆ ಬೆಳಗ್ಗೆ ಹೊತ್ತೆ ಜೋರಿದಾರೆ ಅವರು. ನೋಡ್ರಿ, ಆರಾಮಿದ್ದೀರಾ? ಆಮೇಲೆ ಹಾ ಏನ್ ಬೆಲೆ ಕಟ್ಟಿದ್ರಿ ಈ ಸಲ?
ಎಪ್ಪತ್ತೆರಡು.
ಎಪ್ಪತ್ತೆರಡು. ಹೋರಿಗಳ ಏನ್ ಸಣ್ಣ ಜಾತ್ರೆ ಒಂದ್ ಎರಡು ಮೂರು ದಿನ ಇರುತ್ತಾ?
ಹ್ಞೂ, ಇರುತ್ತೆ ಗೌಡ್ರೆ,
ಇರುತ್ತಲ್ವಾ?
ಶುಕ್ರವಾರ ಗಂಟೆ ಇರ್ತಾರೆ.
ಹಾ
ಶುಕ್ರವಾರ
ಭಾನುವಾರ ತನಕ ಇರುತ್ತೆ.
ಹ್ಮ್ ಏನ್ ಶುಕ್ರವಾರ, ಶನಿವಾರ, ಭಾನುವಾರ ಅಲ್ವಾ? ಆರಾ ಅದು ಅದು ನೋಡ್ಕೊಂಡು ಹೋಗ್ಬಿಡ್ತಾರಲ್ವಾ?
ತಿರು ಭಾನುವಾರ ಸಂತೆ, ಭಾನುವಾರ ಸಂತೆ ಐತಲ್ಲ.
ಅಂಗಡಿ ಪಂಗಡಿ ಎಲ್ಲ ಹಾಕೊಡ್ತಾರಲ್ವಾ ಅವರೆಲ್ಲ, ಅದನ್ನೇ ನೋಡ್ಕೊಂಡು ಹೋಗ್ತಾರೆ. ಯಾಕಂದ್ರೆ ಬಾಡಿಗೆ ಬರೋದೆಲ್ಲ ವರ್ಕೌಟ್ ಆಗ್ಬೇಕಲ್ಲ. ಹ್ಮ್.
ಅದಕ್ಕೆ ತೊರಡು ಬಿಟ್ಟು ಆಯ್ತು ಮನೆಗೆ.